ಇಲ್ಲ, ಎಸ್, ಇಲ್ಲೇ ನೋಡ್ರಿ ವೀರಪ್ಪನವರ್. ವಾವ್ ಸ್ವಾಮಿ, ಏನ ಹಿಂಗೆ ವೀರಪ್ಪನ್ ಸಮಾಧಿ ಹೆಂಗಿರ್ತದೆ?
ಸ್ವಾಮಿ, ಹಿಂಗೆ ಇಲ್ಲಿ ಇಲ್ಲಿದೆ ಸ್ವಾಮಿ.
ಹಿಂಗೆ ರೈಟಾ ಲೆಫ್ಟಾ?
ಪಕ್ಕ ಮರಮೇ
ಅಂತ ಮರ ಹಿಂಗೆ ಹಿಂಗೆ ಪೋಲಮ್ಮ.
இதில் போகலாம்.
ಸರಿ. ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಿಂದ ವೀರಪ್ಪನ ಸ್ಟ್ಯಾಚ್ಯೂ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ವೀರಪ್ಪನ ಸಮಾಧಿ. ಸೊ ವೀರಪ್ಪನ ಸಮಾಧಿಯ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಮಲೆ ಮಹದೇಶ್ವರರ ನಡುಮಲೆ ಒಡೆಯನ ಪ್ರತಿಮೆಯ ದರ್ಶನವನ್ನು ಕಣ್ತುಂಬ್ಕೊಳ್ಳಿ. ನೋಡ್ಕೊಳ್ಳಿ, ಇದೇ ಪಾಲಾರ್ ಅಂತಕ್ಕಂಥ ಸ್ಥಳ ಇದು. ಸ್ವಲ್ಪ ಮುಂದೆ ಹೋದರೆ ನೋಡಿ, ಇಲ್ಲಿ ಎಡಗಡೆ ಹೋದರೆ ಗೋಪಿನಾಥಂ, ವೀರಪ್ಪನ ಹುಟ್ಟೂರು ಗೋಪಿನಾಥಂಗೆ ಹೋಗ್ಬೋದು. ಸ್ಟ್ರೈಟ್ ಹೋದರೆ tamilu nadu. ನೋಡಿ, ಹೊಗೆನೆಕಲ್ಲು ಗೋಪಿನಾಥಂ. ಸೊ ಈಗ ನಾನು ಸ್ಟ್ರೈಟ್ ಹೊಡಿತಾ ಇದ್ದೀನಿ. ವೀರಪ್ಪನ ಸಮಾಧಿ ಎಲ್ಲಿದೆ ಅಂತ ನಾನು ತೋರ್ಪಡಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ನೋಡಿ ಈ ರೀತಿ ಆನೆಗಳು ಮಾಡಿಟ್ಟಿರ್ತಾರೆ. ಇದು ನಮ್ಮ ಗಿರಿಜನ. ಸೊ ಈ ಥರ ಒಂದು ಅದೇನೋ ಹೇಳ್ತಾರೆ ಅದಕ್ಕೆ, ಕೃತಕವಾದಂತಹ ಒಂದು ಆನೆಗಳನ್ನು ರೆಡಿ ಮಾಡ್ತಾರೆ. ಸೊ ಇಲ್ಲೊಂದು ಚೆಕ್ ಪೋಸ್ಟ್ ಇದೆ. ಸೊ ಇದು ಚೆಕ್ ಪೋಸ್ಟ್.
ಮೋಹನಯ್ಯ ಅಂತ ಅವರು, ಮೋಹನಯ್ಯ ಅಂತ ಒಬ್ಬರು ಸಿಬ್ಬಂದಿ ವರ್ಗವನ್ನು ಇಲ್ಲಿ ವೀರಪ್ಪನಿಂದ ಏನು ರಾತ್ರಿ ಕರ್ತವ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ವೀರಪ್ಪನ್ ಶೂಟ್ ಮಾಡಿ ಕೊಲ್ಲಲಾಗುತ್ತೆ. ಇಲ್ಲಿ ನೋಡ್ರಿ, ತಮಿಳ್ನಾಡವರು ಇಲ್ಲೂ ಇವರು ಸಹ ಒಂದು ಚೆಕ್ ಪೋಸ್ಟನ್ನು ಅಳವಡಿಸ್ಕೊಂಡಿದ್ದಾರೆ. ಮೊದಲು ಇರಲಿಲ್ಲ. ನಾವು ಇದು ನೋಡಿ, ಇದು ಹುಲಿ ರಿಸರ್ವ್ ವಲಯ ಅನ್ಸುತ್ತೆ ನೋಡಿ, ಹುಲಿ ನೋಡ್ಬೋದು ನಾವು ಇಲ್ಲಿ. ಸೊ ನಾವು ಈ ರಸ್ತೆಯನ್ನು ಅನುಸರಿಸಿ ಸ್ವಲ್ಪ ಮುಂದೆ ಹೋದರೆ ನಮಗೆ ಬಲಗಡೆ ಏನು ಕತ್ರಿಮಲೆಗೆ ಹೋಗ್ತಕ್ಕಂಥ ರಸ್ತೆ ಇದೆ. ಸೊ ನಾನು ಸಾಕಷ್ಟು ಬಾರಿ ಕತ್ರಿಮಲೆ ಸಂಬಂಧಿತ ಮಾಹಿತಿ ನೀಡಿದ್ದೀನಿ. ನೀಡಿದ್ರೂ ಸುಮ್ಮನೆ ಅನವಶ್ಯಕವಾಗಿ ನಾನು ದೂರವಾಣಿ ಕರೆ ಮಾಡಿ ಮಾಡಿ ನಾನು ಟಾರ್ಚರ್ ಮಾಡ್ತಾರೆ. ಈವಾಗಲೂ ಸಹ ನಾನು ಏನೋ ಮಾರ್ಗದರ್ಶನವನ್ನು ಮಾಡಿಸ್ತೀನಿ, ಆದರೆ ಹೋಗೋದು ನಿಮ್ಮ ಜವಾಬ್ದಾರಿ. ನಾನು ದಾರಿ ತೋರಿಸ್ತೀನಿ ಅಷ್ಟೇ. ಯಾಕಂದರೆ ಅಲ್ಲಿ ಈಗ ಇತ್ತೀಚೆಗೆ ಅವಕಾಶಗಳಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಇದು ನಮ್ಮ ಕಾವೇರಿ ನದಿ. ಮೆಟ್ಟೂರು ಡ್ಯಾಮ್ ನೀರು ತುಂಬಿ ಇಲ್ಲಿ ಬಂದು ಕವರ್ ಆಗಿರುತ್ತೆ ನೀರು. ಪಾಲಾರಿಂದ ಬಂದರೆ ನಮಗೆ ಈ ಥರ ವ್ಯೂ ಸಿಗುತ್ತೆ. ಸೂಪರ್ ಆಗಿದೆ. ಇಲ್ಲೆಲ್ಲ ಮೀನುಗಳು ಹಿಡಿತಾ ಇರ್ತಾರೆ ನೋಡಿ, ವ್ಯೂ ಹೇಗಿದೆ. ಒಂದು ಬ್ಯೂಟಿಫುಲ್ ಆದಂತಹ ಪ್ಲೇಸ್. ಇವರೆಲ್ಲ ಮೀನು ಹಿಡಿಯೋರು. ಇವರು ಈ ಕೋತಿಗಳ ಸೀಟ್ನ ಹರಿದಾಕ್ಬಿಡ್ತದೆ ಅಂದ್ಬಿಟ್ಟು ಈ ರೀತಿ ಮುಚ್ಬಿಟ್ಟು ಹೋಗಿದ್ದಾರೆ ನೋಡಿ. ಪಾಲಾರಿಂದ ಸ್ವಲ್ಪ ಮುಂದೆ ಬಂದರೆ ನಮಗಿಲ್ಲಿ ಒಂದು ಊರು ಸಿಗುತ್ತೆ, ಯಾವ್ದೋ ಕೊರೈಕಾಡು,
ಕಾರೆಕಾಡು.
ಯಾವ್ದೋ ಹಾಂ ಕಾರೈಕಾಡು ಅಂದ್ಬಿಟ್ಟು ಇಲ್ಲೊಂದು ಚೆಕ್ ಪೋಸ್ಟ್ ಸಹ ಇದೆ.
ಕಾರೆಕಾಡು.
ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೊಂದು ಗೋವಿಂದಪಾಡಿ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಬಲಗಡೆ ತೆಗೆದುಕೊಂಡ್ರೆ ನಾವು ಕತ್ರಿಮಲೆಗೆ ಹೋಗ್ಬೋದು. ಅರ್ಥ ಆಯ್ತಾ? ಕತ್ರಿಮಲೆ ಸಮಾಧಿ ನೋಡಿ, ಅದೇ ಕತ್ರಿಮಲೆ ಇಲ್ಲಿ ಕಾಣಿಸ್ತಾ ಐತೆ ನೋಡ್ರಿ, ಇಲ್ಲಿ ಈ ಕಡೆ ಬಲಗಡೆ. ನಾನು ಮಾರ್ಗ ತೋರಿಸ್ತೀನಿ, ಹೋಗೋದು ನಿಮ್ಮ ಜವಾಬ್ದಾರಿ. ನೋಡ್ರಿ, ಇದೇ ಗೋವಿಂದಪಾಡಿ. ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ ನೀವು ಸ್ಟ್ರೈಟ್ ಹೋಗಿ ಬಲಗಡೆ ಹೊಡೆದ್ರೆ ನೀವು ಕತ್ರಿಮಲೆ ವಿಸಿಟ್ ಹಾಕ್ಬೋದು. ನೋಡ್ಕೊಳ್ಳಿ, ಇಲ್ಲೇ ಬಲಗಡೆ ಹೋಗ್ಬೇಕು, ಸರಿನಾ? ಮುಂದೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಬಲಗಡೆ ತಗೋಬೇಕು. ಬಲಗಡೆ ತಗೊಂಡ್ರೆ ಸೀದಾ ಕತ್ರಿಮಲೆಗೆ ಹೋಗ್ಬೋದು. ನನ್ನ ಫೋನ್ ಮಾಡಿ ನಮ್ಮನ್ನ ಹುಚ್ಚಿಡಿಸ್ಬೇಡಿ. ಸೊ ದಯವಿಟ್ಟು ನೀವು ಕತ್ರಿಮಲೆ ಹೋಗೋರು ಹೋಗಿ, ಸುಮ್ಮನೆ ಫೋನ್ ಮಾಡಿ ಮಾಡಿ ನನ್ನನ್ನು ತಲೆ ಕೆಡಿಸ್ಬೇಡಿ, ಇಷ್ಟು ಹೇಳ್ತಿದ್ದೀನಿ. ಸೊ ಇನ್ನು ಸ್ಟ್ರೈಟ್ ಹೋದರೆ ಮತ್ತೆ ಅಲ್ಲೊಂದು ರೋಡ್ ಇದೆ. ಸೊ ಆ ರೋಡ್ ಬಂದು ಪಾಲಮಲೆಗೆ ಹೋಯ್ತೆ. ಪಾಲಮಲೆಗಂತೂ ಹೋಗೋಕ್ಕಾಗಲ್ಲ, ನೀವು ಹೋಗ್ಲೂ ಬೇಡಿ, ಯಾಕಂದರೆ ಕಷ್ಟ ಇದೆ, ತುಂಬ ಟಫ್ ಇದೆ. ಸ್ವಲ್ಪ ಯಾಮಾರಿದ್ರೆ ಗ್ರಾಚಾರ ಕೆಟ್ಟೋಯ್ತೆ, ಹೋಗಬೇಡಿ, ಇಷ್ಟು ಹೇಳ್ತಿದ್ದೀನಿ. ನೀವು ಕತ್ರಿಮಲೆ ಬೇಕಾದ್ರೆ ಹೋಗಿ. ಸೊ ಇದು ಮೋಡದಿಂದ ಮುಚ್ಚೋಗಿದೆ, ಕಾಣಿಸ್ತಾ ಇಲ್ಲ. ಗೋವಿಂದಪಾಡಿ ನೆನ್ಪಿಟ್ಕೊಳ್ಳಿ, ಇದು ಬಲಗಡೆ ತಗೋಬೇಕು, ಮತ್ತೆ ಅಲ್ಲೋಗಿ ಬಲಗಡೆ ತಗೋಬೇಕು.
ಇಷ್ಟು ಹೇಳ್ತಾ ಇದ್ದೀನಿ.
ಒಳಗಡೆ ಹೋದ್ರೆ ಸ್ಟ್ಯಾಂಡು, ಸ್ಟ್ರೈಟ್ ಹೋದ್ರೆ ಬೈಪಾಸು.
ನೋಡಿ, ಇದು ಕೊಳತೂರು. ಇದು ಕೊಳತೂರು ಅಂತಕ್ಕಂಥದ್ದು. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಮೂಲಕಾಡು ಅಂದ್ಬಿಟ್ಟು ಒಂದು ಊರು ಸಿಗುತ್ತೆ. ಅಲ್ಲಿ ನಾವು ಲೆಫ್ಟ್ ತಗೋಬೇಕು. ಸೊ ಇಲ್ಲಿ ಇದರಿಂದ ಸ್ವಲ್ಪ ಮುಂದೆ ಹೋದರೆ ನಾವು ಈ ಬೆಟ್ಟ ಏನಿದೆ ಇದು ಅರ್ಗಲ್ ಒಂದು ಊರು ಸಿಗುತ್ತೆ. ಅಲ್ಲಿ ಬಲಗಡೆ ತಕೊಂಡ್ರೆ ಇದಕ್ಕೆ ಹೋಗ್ಬೋದು, ಯಾವ್ದಪ್ಪ ಅದು, ಪಾಲುಮಲೆ. ಪಾಲುಮಲೆಗೆ ಹೋಗ್ಬೋದು. ಪಾಲುಮಲೆ ನೋಡು, ಅಲ್ಲೊಂದು ಬೆಟ್ಟ ಇದೆ ತುದಿ, ಅದೇ ಪಾಲುಮಲೆ. ಅಲ್ಲಿಗೆ ಹೋಗೋಕ್ಕೆ ಕಷ್ಟ ಇದೆ ಸದ್ಯಕ್ಕೆ, ಅದನ್ನ ನಾನು ಸಜೆಸ್ಟ್ ಮಾಡಲ್ಲ. ನಾವೀಗ ಅದೇ ವೀರಪ್ಪನ ಸಮಾಧಿ ಏನಿದೆ ಅಲ್ಲಿಗೆ ಹೋಗೋಣ. ತದನಂತರ ಮೆಟ್ಟೂರ್ ಡ್ಯಾಮ್ಗೆ ಭೇಟಿ ನೀಡೋಣ. ದಯವಿಟ್ಟು ನೋಡಿ, ಇದೆ ಬಲಗಡೆ ಹೋಗಿದ್ರೆ ಪಾಲುಮಲೆಗೆ ಬಂಧುಗಳೇ ನೋಡ್ಕೊಳ್ಳಿ. ಇದು ಕೊಳತೂರು. ಸೊ ಇಲ್ಲಿ ಬಲಗಡೆ ಹೋದ್ರೆ ಪಾಲುಮಲೆಗೆ ಹೋಗ್ಬೋದು. ಇಲ್ಲಿಂದವ್ರೆ ಅಲ್ಲೊಂದು ಊರಿದೆ, ಮಂಚಿ ಮಂಚಿ ಅನ್ಕೊಂಡು ಒಂದು ಮಂಚಿ ಮಂಚಿ ಹೌದು. ಅದಾದ ನಂತರ ನಾವು ಬೆಟ್ಟ ಹತ್ಬೇಕಾಯ್ತೆ ಪಾಲುಮಲೆ. ಸೊ ಪಾಲುಮಲೆ ವಿಡಿಯೋ ಹಾಕಿದ್ದೀನಿ, ವಾಚ್ ಮಾಡಿ. ಸೊ ಇದು ಸ್ಟ್ರೈಟ್ ಹೋದ್ರೆ ಮೆಟ್ಟೂರು. ಸೊ ಲೆಫ್ಟಲ್ಲಿ ಇಲ್ಲೊಂದು ಮೂಲಕಾಡು ಅಂತ ಸಿಗುತ್ತೆ. ಈ ಮೂಲಕಾಡು ಆದ್ಮೇಲೆ ಅಲ್ಲಿ ಲೆಫ್ಟ್ ತಕೊಂಡ್ರೆ ವೀರಪ್ಪನ್ ಸಮಾಧಿ. ನೋಡಿ, ಇಲ್ಲಿಂದ ಕಾವೇರಿ ಹೊಳೆ ಶುರು ಆಗುತ್ತೆ ಬಂಧುಗಳೇ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಐತೆ ಅಂದ್ರೆ ವ್ಯೂ. ಇಲ್ಲೆಲ್ಲ ನೋಡ್ರಿ, ಹಿಂಗೆ ಬ್ಯೂಟಿಫುಲ್ ಆದಂತಹ ವ್ಯೂ ನೋಡ್ಕೊಳ್ಳಿ. ಇನ್ನು ಮೆಟ್ಟೂರು ತನಕನೂ ನೋಡಿ ಇದೇ ತರ ಇರ್ತದೆ. ಸೊ ನೋಡಿ, ಈ ಹೊಳೆ, ಕಾವೇರಿ ಹೊಳೆ ಏನಿದೆ ಎಲ್ಲಿ ಗಂಟ ಹಬ್ಬಿದೆ ಅಂದ್ರೆ, ಇನ್ಕ್ಲೂಡಿಂಗ್ ಪಾಲಾರ್ ಇಲ್ಲಿಂದ ಸುಮಾರು ಬಂದ್ಬಿಟ್ಟಿದ್ದೀನಿ ಒಂದು 18 ಕಿಲೋಮೀಟರ್ ಹತ್ತತ್ರ, 18-20 ಬಂದಿದ್ದೀನಿ ಪಾಲಾರಿಂದ ಇಲ್ಲಿಗೆ. ಸೊ ಇಲ್ಲಿ ತನಕನೂ ಹೊಳೆ, ಈ ಮೆಟ್ಟೂರ್ ಡ್ಯಾಮ್ ಏನಿದೆ ನೀರು ಕವರ್ ಆಗುತ್ತೆ. ನೋಡಿ ಹೆಂಗ್ ಕಾಣುತ್ತೆ ಹೊಳೆ, ಸಮುದ್ರದ ಅಲೆ ತರ. ನೋಡಿ ಎಲ್ಲ ಮೀನು ಹಿಡಿತಾ ಇರ್ತಾರೆ ಇಲ್ಲಿ. ಬ್ಯೂಟಿಫುಲ್ ಆಗಿದೆ ವ್ಯೂ. ಮುಂದೆ ಹೋದ್ರೆ ಇಲ್ಲೊಂದು ಮುಳಕಾಡು ಅಂತ ಒಂದು ಊರು ಸಿಗುತ್ತೆ. ಆ ಮುಳಕಾಡು ಆದ್ಮೇಲೆ ನಾವು ಲೆಫ್ಟ್ ತಗೋಬೇಕು. ಸ್ವಲ್ಪ ದೂರ ಹೋದ್ರೆ ಅಲ್ಲಿ ವೀರಪ್ಪನ ಸಮಾಧಿ ಸಿಗುತ್ತೆ. ವೀರಪ್ಪನ ಸಮಾಧಿಗೆ ಒಂದ್ಸಲ ಭೇಟಿ ನೀಡೋಣ. ವಿಡಿಯೋ ಸ್ವಲ್ಪ ಉದ್ದ ಆಗ್ಬೋದು, ಆದರೆ ನಾವು ನೀಟಾಗಿ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿರ್ತೀವಿ.
ದಯವಿಟ್ಟು ನಾನು ಸಡನ್ನಾಗಿ ಏನು ಎತ್ತ ತಕ್ಷಣ ಅಲ್ಲಿಗೆ ಹೋಗ್ಬಿಡೋದಿಲ್ಲ. ಯಾಕಂದರೆ ಎಷ್ಟೋ ಜನ ವೀಡಿಯೋಗಳು ಮಾಡ್ತಾರೆ, ಒಂದು 3 ನಿಮಿಷ 5 ನಿಮಿಷದಲ್ಲಿ ವೀಡಿಯೋನೇ ಫಿನಿಶ್ ಮಾಡ್ತಾರೆ. ನಮ್ಮದು ವೀಡಿಯೋ ಸ್ವಲ್ಪ ಲೆತ್ತಾಗುತ್ತೆ. ಆದರೆ ನೋಡಿ, ಅಪ್ ಟು ಮಹದೇಶ್ವರ ಬೆಟ್ಟ ಟು ಈ ಮುಳಕಾಡು ರಸ್ತೆ, ಪ್ರತಿಯೊಂದು ರಸ್ತೆ ತೋರಿಸ್ತೀನಿ, ಪ್ರತಿಯೊಂದು ಊರು ತೋರಿಸಿ ನಾನು ಮಾಹಿತಿ ನೀಡಿರ್ತೀನಿ. ಸೊ ದಯವಿಟ್ಟು ಅದಕ್ಕೋಸ್ಕರ ನನ್ನೆಲ್ಲ ವೀಡಿಯೋಗಳಿಗೆ ದಯವಿಟ್ಟು ಸ್ವಲ್ಪ ಇದು ಕೊಡ್ರಪ್ಪ, ಅದೇನೋ ಲೈಕು ಕಮೆಂಟು ಶೇರು ಎಲ್ಲ ಹೆಲ್ಪ್ ಮಾಡ್ರಪ್ಪ. ಸ್ವಲ್ಪ ಮುಂದಕ್ಕೆ ಹೋಗ್ತೀನಿ ನಾನು ಸ್ವಲ್ಪ ಹೆಸರುವಾಸಿ ಆಗಬೇಕಂತ ಆಸೆ ಆಗಿದೆ, ಅದಕ್ಕೋಸ್ಕರ ಸಹಕರಿಸಿ. ಓ, ಇದೆಲ್ಲೋ ಇಲ್ಲಿ ಲೆಫ್ಟ್ ಸಾಕಬೇಕಂತೆ, ನೋಡೋಣ. ಟರ್ನ್ ಲೆಫ್ಟ್ ಅಂತದ ಇಲ್ಲ. ಹಾ ಎಸ್, ಇಲ್ಲೇ ನೋಡ್ರಿ ವೀರಪ್ಪನವರ್. ವಾವ್, ಎಸ್, ಇಲ್ಲೋದ್ರೆ ಮುಳಕಾಡು ಹೋಗ್ತಾ ಇದ್ದೀವಿ.
300 ಮೀಟ್ರು ವೀರಪ್ಪನ್ ಸಮಾಧಿ.
ಇಲ್ಲಿ ಹತ್ರದಲ್ಲ
ಹಾಂ,
ನೋಡಿ, ಇನ್ನೊಂದು 200 ಮೀಟರ್ ಅಷ್ಟೇ. ಆ ಮೇನ್ ರೋಡಿಂದ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಓ, ಇಲ್ಲೇ ಇಲ್ಲೇ, ಎಸ್, ಇಲ್ಲಿ ಹಿಂಗ್ಯಾ ಸ್ವಾಮಿ? ಏನ ಹಿಂಗೆ ವೀರಪ್ಪನ್ ಸಮಾಧಿ ಹೆಂಗಿರ್ತದೆ?
ಸ್ವಾಮಿ ಹಿಂಗೆ ಇಲ್ಲಿ ಇಲ್ಲಿದೆ ಸ್ವಾಮಿ.
ಹಿಂಗೆ ರೈಟಾ ಲೆಫ್ಟಾ?
ಪಕ್ಕ ಪಡಮರಮೆ.
அந்த ಮರ ಹಿಂಗೆ ಹಿಂಗೆ ಪೋಲಮ್ಮ.
ಹಾಂ, இதில் போகலாம்.
ಸರಿ ವಾಂಗ, ಇರಿ ಹಿಂಗೆ ಹಿಂಗೆ ಹೊರೆ ಹೊರೆ ಹಿಂಗೆ ಇರಿ ಹಿಂಗೆ.
ಸರಿ ಸರಿ ಸ್ವಾಮಿ, ಸರಿ ಸ್ವಾಮಿ, ಸರಿ ಸ್ವಾಮಿ.
ಹ್ಞೂ ಹಾಂ
ಒಂದು ದಾರಿ ಹೇಳಕ್ಕೆ ಕೂತವನ ಅಣ್ಣ.
ಹಾಂ ಅಣ್ಣ, ಹಾಂ ಇಲ್ಲೇ ಆಯ್ತಲ್ಲ. ಓ, ಇದೆಲ್ಲ ಸಮಾಧಿಗಳೇ. ಹಾಂ, ಓ ಎಸ್, ಓ ಹೋ, ಹೊಳೆ ಪಕ್ಕ ಬಂಧುಗಳೇ.
ಊರ್ನವ್ರದ್ದು.
ಓ, ಹೊಳೆ ಇಲ್ಲ. ಓ ಹಿಂಗೆ. ಹಾಂ, ಪಾಪ ಇಳ್ಗಪ್ಪ. ಹಾ, ನೋಡ್ಕೊಳ್ಳಿಯಪ್ಪ. ಸ್ವಾಮಿ ಸಾಬ್ಡಾಚಿಯಾ.
ಅಣ್ಣ ಮಾಡ್ತೀನಿ ರೀ, ಒಂದು ನಿಮಿಷ ಅಣ್ಣ, ಫೋನ್ ಮಾಡ್ತೀನಿ ಆಮೇಲೆ. ಹಾಂ ಸ್ವಾಮಿ, ಹಿಂಗೆ பேர் யார் யார் சொல்லுங்க கொஞ்சம், எனக்கு தெரியாதோ. இங்கே வீரப்பன் ಅವರ ಸಮಾಧಿ.
இது வீரப்பன் சமாதி.
ஆமா.
இது அண்ணன் மாதையன்.
அண்ணா பேர் என்ன?
பேர் மாதையன்.
மாதை. ஆ ஆமா.
மாதையன் ஒய்ஃபு.
யாரு? மாதை ஒய்ஃபு.
ஒய்ஃபு வள்ளியம்மா.
ஆமா. ஆ
மாதையன் பையன் இவர் வக்கீல் மணி.
மணியா? ஓ மணி. இங்கே நாலு ஆள் இங்கே. ஆ
அவங்க என்ன ஊர் நீங்கள்?
அப்படியா, சரி. நான் மலை, மாதேஸ்வர மலை.
மாதேஷ்
ஆமாம், நான் இங்கே பக்கத்தில் இருக்குது. இங்கே வந்தே இல்லை, ஒரு டைம் வந்தே இல்லை. இங்கே வந்த கொஞ்சம் பார்த்து அந்த மாதிரி இங்கே வந்தேன். தெரியாதோ, கொஞ்சம் கொஞ்சம் வரும்.
அதான் அதான்.
ಹ್ಞೂ ಹ್ಞೂ ಹ್ಞೂ. ಹಾಂ ನೋಡ್ರಿ, ಹಾಂ ವೀರಪ್ಪನವರ ಒಂದು ಸಮಾಧಿಗೆ ನಾನು ನೇರವಾಗಿ ಆಗಮಿಸಿರ್ತೀನಿ. ಒಟ್ಟು ಈ ಒಂದು ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ವೀರಪ್ಪನವರ ಸಮಾಧಿ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲೇ ಕಾವೇರಿ ನದಿ ಕಾಣಿಸ್ತಾ ಐತೆ ನೋಡ್ರಿ ಇಲ್ಲಿ. ಇದೇ ಕಾವೇರಿ ನದಿ. ಸೊ ಇಲ್ಲಿ ವೀರಪ್ಪನವರು, ಸೊ ಅವರ ಒಂದು ಸಮಾಧಿ ಈ ಥರ ಇದೆ ವೀರಪ್ಪನವರ ಸಮಾಧಿ ಇದು. ಸೊ ಇನ್ನೇನು ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ನಾನು ಡೈರೆಕ್ಟಾಗಿ ಈ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದಷ್ಟು ಸ್ಥಳೀಯರಿಂದ ಒಂದು ಸ್ವಲ್ಪ ಮಾಹಿತಿಯನ್ನು ಪಡಿತೀನಿ. ದಯವಿಟ್ಟು ಮುಂದಿನ ವಿಡಿಯೋ. ಎಸ್, ವೀರಪ್ಪನವರ ಸಮಾಧಿಗೆ ಆಗಮಿಸಿ ಸೊ ನಾನೀಗ ಹೊರಡ್ತಾ ಇದ್ದೀನಿ. ಸೊ ನೋಡಿ, ಮಧ್ಯದಲ್ಲಿ ಏನು ಈ ದೀಪ ಬೆಳಗ್ತಾ ಇದೆ ನೋಡಿ, ಇದು ವೀರಪ್ಪನವರು. ಪಕ್ಕದಲ್ಲೇ ಅವ್ರ ಅಣ್ಣ, ಅದ್ರ ಪಕ್ಕದಲ್ಲೇ ಅವ್ರ ಹೆಂಡತಿ. ಸೊ ಇಲ್ಲಿ ಇರ್ತಕ್ಕಂಥದ್ದು ಅವ್ರ ಮಗ, ಅವ್ರ ಅಣ್ಣನ ಮಗ ಈ ಕಡೆ ಇರೋದು ಮಣಿ ಅಂದ್ಬಿಟ್ಟು. ಸೊ ಇದು ವೀರಪ್ಪನವರ ಒಂದು ಸಮಾಧಿ. ವೀಕ್ಷಣೆಯನ್ನು ಪಡೆಯಿರಿ. ಸೊ ಇವರು ಗ್ರಾಮಸ್ಥರು ಪಾಪ, ಎಲ್ಲ ಸಂಬಂಧಿಕರು ನೋಡಿ, ಇಲ್ಲೆಲ್ಲ ಕೂತಿರ್ತಾರೆ. ಸೊ ಏನೋ ಬಂದಾಗ ಸ್ವಲ್ಪ ನಿಮ್ಮ ಕೈಲಿ ಆದಂತಹ ಒಂದು ಸ್ವಲ್ಪ ಸಹಾಯಗಳನ್ನ ಮಾಡಿ, ಒಂದು ಏನೋ ಒಂದು ಶಕ್ತಿ ಭಕ್ತಿ ಅಂದ್ಬಿಟ್ಟು ಕೊಡಿ. ಯಾಕಂದ್ರೆ ಪಾಪ ಅವ್ರು ನಿರೀಕ್ಷೆ ಮಾಡ್ತಾ ಕೂತಿರ್ತಾರೆ, ಯಾರು ಬಂದು ಏನಾರು ಕೊಡ್ತಾರೆ ಅಂದ್ಬಿಟ್ಟು ವೀರಪ್ಪನ ಸಮಾಧಿ ಪಕ್ಕದಲ್ಲೇ ಕೂತಿರ್ತಾರೆ. ಏನೋ ನಮ್ಮ ಕೈಲಾದದ್ದನ್ನು ನಾವು ಕೊಟ್ಟಿದ್ದೀವಿ. ಸರಿ, ಒಳ್ಳೇದಾಗಲಿ ಕಣ್ರಪ್ಪ. ಒಳ್ಳೇದಾಗಲಿ. ನಾವು ಹೊರಡ್ತಾ ಇದ್ದೀವಿ ಈಗ ಮೆಟ್ಟೂರ್ ಡ್ಯಾಮ್ಗೆ ಭೇಟಿ ನೀಡ್ತೀವಿ. ನೋಡ್ಕೊಳ್ಳಿ, ನೀಟಾಗಿ ತೋರಿಸಿದ್ದೀನಿ ಬಂಧುಗಳೇ. ಹಾಂ, ಇದು ಒಂದು ಕಾವೇರಿ ಹೊಳೆ ಪಕ್ಕದಲ್ಲಿ ಇರೋದು ವೀರಪ್ಪನವರ ಸಮಾಧಿ, ಕಾವೇರಿ ಹೊಳೆ ಪಕ್ಕ.
ಇಲ್ಲೊಬ್ರು ಕೂತವ್ರೆ ಪಾಪ. ಹಾಂ, ನಾವು ಬರಬೇಕಾದ್ರೆ ದಾರಿ ತೋರ್ಸಿದ್ದು ಇವರೇ ಯಜಮಾನ್ರು.
ದಾರಿ ತೋರಿಸಿದ್ದ
ಇವರು ಪಾಪ ಏನೋ ಕೊಡ್ತಾರೆ ಅಂತ ಕಾಯ್ಕೊಂಡು ನಿಂತವ್ರೆ. ಅವ್ರಿಗೆಲ್ಲ ಕೊಟ್ಟಿದ್ದೀನಿ. ಇವ್ರಿಗೂ ಪಾಪ ಏನೋ ಒಂದು ಕೊಟ್ಬಿಡೋಣ. ಛೇ,
கர்நாடகாமா சார்?
ಆமா
ஆ, நானும் கர்நாடகா வேலை செஞ்சேன் சார், நகரத்தில்.
அப்படியா?
வந்துடுறேங்க சார்.
சாப்பிடுங்க.
இருந்தால் சொல்லுங்கள் சார், பணி வந்துடுறோம்.
அப்படியா?
ரொம்ப கஷ்டமாக இருக்குது சார். கல் வேலை எல்லா வேலையும் செய்யும். மாடு கீடு இருந்தால் கூட போதும் சார்.
கஷ்டமா? சரி சரி
ஆமாம் சார், வீரப்பன் கூட தான் இருந்தோம், வீரப்பன் கூட இருந்தோம். சுற்றி விட்டோம் எல்லாம்.
சரி, சாப்பிடுங்க சாப்பிடுங்க.
ஆ, நம்பர் கொடுத்துட்டு போவோம் சார், நம்பரு.
நான் வரேன், இன்னொரு டைம் வரேன். நான் வரேன், நான் இங்கே இருக்கேன்.
ஆ, எங்கே இருக்கிறீங்க சார்?
ம், வரேன். நான் இங்கே மலை, மாதேஸ்வர மலை.
ஆ, சரிங்க சார்.
ம், உன் பேர்?
ஆ, ரங்கசாமிங்க.
ரங்கசாமி.
ஆ ஆ ஆ ஆ, சாப்பிட்றோம் சாப்பிட்றோம் சார், சாப்பிட்றோம் சாமி.
நான் வரேன் சாமி. ஆ, நான் இங்கே வரேன். ஆ, சாப்பிடுங்க. ஆ, சாப்பிடு சாமி. ஆ ஆ. ನಾವು ನೋಡಿದ್ದೀವಿ, ಕೆಲವ್ರು ಬರ್ತಾರೆ, ವೀರಪ್ಪನ್ ಸಮಾಧಿ ತೋರಿಸ್ತಾರೆ, ವೀಡಿಯೋ ಮಾಡ್ತಾರೆ, ವ್ಯೂಸ್ ಮಾಡ್ತಾರೆ. ಆದರೆ ಬಂದವರು ಇಲ್ಲಿ ಏನಾದರೂ ಪಾಪ ಅವ್ರಿಗೊಂದು ಊಟಕ್ಕೆ ತಿಂಡಿಗೆ ಏನಾದರೂ ಒಂದು ಕೊಟ್ಟೋಗ್ಬೇಕು, ಅದನ್ನು ಮಾಡಲ್ಲ. ಬರೋದು ಅವ್ರ ಥರ ಎಲ್ಲ ಹೇಳಿಕೆಗಳು ಪಡೆಯೋದು, ಮಾಹಿತಿಗಳು ಅಪ್ಡೇಟ್ ಮಾಡೋದು, ಹಂಗೆ ಮಾಡಬೇಡಿ ದಯವಿಟ್ಟು. ಯಾರೇ ಆಗಲಿ, ಒಬ್ರು ಯೂಟ್ಯೂಬರ್ ಇರಲಿ, ಒಬ್ರು ಫೇಸ್ಬುಕ್ ಫಾಲೋ ಏನೇ ಆಗಲಿ, ಒಂದು ಪೇಜ್ ಇರ್ತಕ್ಕಂಥವ್ರಲ್ಲಿ, ಇನ್ಸ್ಟಾಗ್ರಾಮ್ ಇರ್ತಕ್ಕಂಥವ್ರಲ್ಲಿ, ನೀವು ಬಂದು ಇಲ್ಲಿ ಬಿಲ್ಡ್ ಮಾಡಿ ಇದು ಮಾಡ್ಕೊಂಡು ಹೋಗ್ಬೇಡಿ. ಏನೋ ನಾನೇ ಕೊಟ್ಟು ಸಾಧನೆ ಮಾಡಿಬಿಟ್ಟೆ ಅಂತ ನಾನು ಹೇಳ್ತಿಲ್ಲ, ಆದರೆ ಬಂದವ್ರಿಗೆ ಪಾಪ ಏನೋ ನನಗೇನೋ ನನ್ನ ಆ ಥರ ಅನ್ಸ್ತದ ನನ್ನ ಮನಸ್ಸಿಗೆ, ಏನೋ ಒಂದು ಊಟಕ್ಕೆ ನೋಡಿ ಎಲ್ಲ ಕಾಯ್ಕೊಂಡು ಕೂತವ್ರು, ಅವರಲ್ಲಿ ನಿರೀಕ್ಷೆ ಅವ್ರದ್ದು, ಏನೋ ಒಂದು ಊಟಕ್ಕಾರ ಆಗಲಿ ಏನೋ ಒಂದು ನಿರೀಕ್ಷೆ. ಅದು ವೀರಪ್ಪನ ಒಂದು ಸಮಾಧಿಯನ್ನ ಒಂದು ಹೆಸರಲ್ಲಿ ಪಾಪ ಎಲ್ಲ ಬಡವರು. ಸೊ ಅದಕ್ಕೋಸ್ಕರ ದಯವಿಟ್ಟು ನಿಮ್ಮ ಕೈಲಾದದನ್ನ ನೀವು ಒಂದು ಏನೋ ನೋಡಿಯಪ್ಪ ಅಂತ ಒಂದು ಮನವಿ ಹಾಕತ್ತೀನಿ ಕಣ್ರಪ್ಪ. ನೋಡ್ರಿ, ಇದೇ ದಾರಿ. ಇದು ಮೆಟ್ಟೂರು ರಸ್ತೆ, ಇದು ಮುಳಕಾಡು ಅಂತಕ್ಕಂಥ ಒಂದು ಗ್ರಾಮ ಇದು.
ನೀರಣ ಎಲ್ಲೇನಾ
ನೋಡ್ಕೊಳ್ಳಿ. ದಯವಿಟ್ಟು ನಾನು ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ.
ಅಣ್ಣ?
ಈಗ ನಾನು ಮೆಟ್ಟೂರು ಹೋಗ್ತಾ ಇದ್ದೀನಿ ಬಂಧುಗಳೇ. ಮೆಟ್ಟೂರು ಹೋಗಿ ನಿಮ್ಗೆ ಅಲ್ಲಿನ ಒಂದಷ್ಟು ಅಪ್ಡೇಟನ್ನು ನೀಡ್ತೀನಿ.
ಇಲ್ಲಣ್ಣ. ಹಾಂ, ಹೊಗೇನಕಲ್ ಹೋಗಿರ್ಬೇಕು.
ದಯವಿಟ್ಟು ನಿರೀಕ್ಷಿಸಿ,
ಹೊಗೇನಕಲ್ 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 ಗೋಪಿನಾಥಮ್ಮ.
ದಯವಿಟ್ಟು ನಿರೀಕ್ಷಿಸಿ.
ಹಾಂ, ಹೊಗೇನಕಲ್ ಹೋಗ್ಬೇಕಾದ್ರೆ ದಾರಿಲಿ ಸಿಗುತ್ತೆ ಗೋಪಿನಾಥಮ್ಮ ಅಂತ.
ಸಂದಿಲ್ ನುಗ್ಬಿಡವ ಅಂತ ನೋಡಿದೆ, ಆದ್ರೆ ಆಗಲಿಲ್ಲ.
ಅದೇ ಮುನಿಯಪ್ಪನ ದೇವಸ್ಥಾನ ಸರಿ ಅಣ್ಣ, ಆಯ್ತು, ಬಾಯ್.
ನೋಡಿ ಬಂಧುಗಳೇ, ಇಲ್ಲೆಲ್ಲ ಒಂದಷ್ಟು ಬೆಟ್ಟ ಗುಡ್ಡಗಳನ್ನು ನಾವು ವೀಕ್ಷಣೆ ಮಾಡ್ಬೋದು. ಸೊ ಇದುವೇ ಪಾಲು ಮಲೆ ಕಾಣಿಸ್ತೈತೆ ಇಲ್ಲಿಂದನೇ ನನಗೆ.
ಸೊ ಇದು ಮುಳಕಾಡು ಅಂತಕ್ಕಂಥ ಸ್ಥಳ. ಸೊ ಇಲ್ಲಿ ವೀರಪ್ಪನವರ ಸಮಾಧಿ ನೋಡ್ಬೋದು. ಇಲ್ಲಿಂದ ಸರಿ ಸುಮಾರು ಒಂದು 4-5 ಕಿಲೋಮೀಟ್ರು ನಾವು ಮೇಟೂರ್ಗೆ ಭೇಟಿ ನೀಡ್ಬೋದು. ಸೊ ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ಮೆಟ್ಟೂರ್ ಡ್ಯಾಮ್ ದಯವಿಟ್ಟು ವೀಕ್ಷಣೆ ಪಡ್ರಪ್ಪ. ಮೆಟ್ಟೂರ್ ಡ್ಯಾಮ್ ಏನು ವ್ಯೂ ಇದೆ ಗುರು ಇದು ನೋಡಿ. ಅಬ್ಬ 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 ಅಬ್ಬ, ಸೂಪರ್ ವ್ಯೂ ಇಲ್ಲಿ. ವ್ಯೂ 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 ಹೆಂಗೈತೆ ನೋಡ್ರಿ. ಹಾಂ, ಬ್ಯೂಟಿಫುಲ್ ಆಗಿದೆ ವ್ಯೂ. ವೀರಪ್ಪನ ತಗೊಬಂದು ಎಂಥ ಜಾಗದಲ್ಲಿ ಹಾಕವ್ರೆ ನೋಡಿ. ಮನುಷ್ಯ ಜೀವಂತವಾಗಿದ್ದರೆ ಅವನಿಗೆ ಎಲ್ಲವೂ, ಜೀವ ಕಳ್ಕೊಂಡ್ರೆ ಮಣ್ಣು, ಇಷ್ಟೇ ಬದುಕು.